ಇವತ್ತು ಏನು CBIಗೆ ಮುಡಾ ಪ್ರಕರಣನ ಕೊಡಬೇಕು ಅಂತ ಮೇಲ್ಮನವಿ ಸಲ್ಲಿಸಿ ಅದರ ವಿಚಾರಣೆ ಇತ್ತು. ಇವತ್ತು ವಿಚಾರಣೆ ನಡೆದ ಸಂದರ್ಭದಲ್ಲಿ ಎರಡನೇ ಆರೋಪಿ ಶ್ರೀಮತಿ ಪಾರ್ವತಿಯವರು ಸಂಬಂಧಪಟ್ಟ ಹಾಗೆ ಯಾವುದೇ ವಕೀಲರು ವಕಾಲತ್ತು ಆಗದೇ ಇರೋ ಕಾರಣ ಅವ್ರಿಗೆ ಮತ್ತೊಮ್ಮೆ ಅವರಿಗೆ ನೋಟಿಸ್ ಜಾರಿ ಮಾಡಿ ಅಂತ ಹೇಳಿದ್ರೆ ಹೊಸದಾಗಿ ಸ್ಟೆಪ್ಸ್ ತಗೊಳ್ಳಿ ಅಂತೇಳಿ ಮಾನ್ಯ ನ್ಯಾಯಾಲಯ ಸೂಚನೆ ಕೊಟ್ಟಿದೆ. ಸೊ ಆ ಪ್ರಕಾರ ಅವ್ರಿಗೆ ಒಂದು ಹೊಸದಾಗಿ ನೋಟಿಸ್ ಜಾರಿ ಮಾಡುವಂಥ ಕೆಲಸವನ್ನು ಮಾಡಬೇಕಾಗಿದೆ. ಸೊ ಅದಾದ ನಂತರ ಅದೇ ಈಗ ಸೆಪ್ಟೆಂಬರ್ 4ನೇ ತಾರೀಕಿಗೆ ವಿಚಾರಣೆ ದಿನಾಂಕವನ್ನು ನಿಗದಿ ಮಾಡಿದೆ. ಅವತ್ತು ವಾದ ವಿವಾದ ನಡೆದು ಒಂದು CBI ಕೊಡೋದ್ರ ಬಗ್ಗೆ ಒಂದು ಸೂಕ್ತ ಆದೇಶ ಮಾಡ್ಬೋದು ಅಂತೇಳಿ ನಿರೀಕ್ಷೆ ಇದೆ.
ಸರ್, ಹೊಸದಾಗಿ ಒಂದು ಇದು ಸ್ಟೆಪ್ಸ್ ಅಂತಂದ್ರೆ ಯಾವ ರೀತಿ ಸರ್? ಈಗ ಅವರು ವಕಾಲತ್ತು ವಹಿಸಕ್ಕೆ ಯಾರು ಅಲ್ಲ, ಅಂದ್ರೆ ಲಾಯರ್ನ ಹಾಕೊಂಡಿಲ್ಲ ಅಂತ ತಾವು ಹೇಳಿದ್ರಿ. ಈಗ ನೋಟಿಸ್ ಯಾವ ಮುಖಾಂತರ ಹೋಗುತ್ತೆ, ಯಾವ ಥರ ಹೋಗುತ್ತೆ, ಏನು ಅಂತ?
ನಮ್ಮ ವಕೀಲರು ಕೊಡ್ತಾರೆ ಅಥವಾ ಇಲ್ಲ ನಾನೇ ನೇರವಾಗಿ ಹೋಗಿ ಅವ್ರಿಗೆ ಜಾರಿ ಮಾಡಬೇಕಾಗತ್ತೆ.
ಹಾಂ
ಸೊ ನಮ್ಮ ವಕೀಲರು ಮುಂದೆ ಏನು ಹೇಳ್ತಾರೆ ನೋಡಿಕೊಂಡು ಆ ಪ್ರಕಾರ ಅವ್ರಿಗೆ ನೋಟಿಸ್ ಜಾರಿ ಮಾಡುವಂಥ ಕೆಲಸ ಮಾಡ್ತೀವಿ.
ಸರ್, ತಮ್ಮ ಹೋರಾಟ ಮಾಡಿದ್ವಿ, ಮೂಡಾದಲ್ಲಿ ಸಾಕಷ್ಟು ಅಕ್ರಮ ಆಗಿತ್ತು, MD ಆಯಿತು. ಈಗ ಬಡವರ ಸೈಟ್ಗಳು, ಮೂಡ ಸೈಟ್ಗಳು ವಾಪಸ್ ಬರುವಂಥ ಕೆಲಸಗಳಾಗ್ತಿದೆ ಸರ್.
ಸರ್, ಖಂಡಿತವಾದ ಸರ್, ಈಗಾಗಲೇ ಹೇಳ್ದಾಗೆ ಏನು 50-50 ರೂಪಾಯಿ ನಿವೇಶನ ಪಡೆದರೆ ಎಲ್ಲ ನಿವೇಶನ ಕೂಡ ಮೈಸೂರು ಅಭಿವೃದ್ಧಿ ಪ್ರಾಧಿಕಾರಕ್ಕೆ, ಅಂದರೆ ಇಂದಿನ ಮೈಸೂರು ನಗರ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ವಾಪಸ್ ಬರೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಹಂತ ಹಂತವಾಗಿ ಅದು ಬರುತ್ತೆ. ಈಗಾಗಲೇ ಜಾರಿ ನಿರ್ದೇಶಕರು 252 ನಿವೇಶನವನ್ನು ಮುಟ್ಗೋಲು ಹಾಕೊಂಡಿದ್ದಾರೆ. ಸೊ ಅದೇ ರೀತಿ ಮುಂದಿನ ದಿನಗಳಲ್ಲಿ ಕೂಡ ಇನ್ನೂ 700-800ಕ್ಕಿಂತ ಹೆಚ್ಚಿನ ನಿವೇಶನವನ್ನು ಮುಟ್ಗೋಲು ಹಾಕ್ಕೊಂಡು ಆ ನಂತರ ತನಿಖೆ ಪ್ರಕ್ರಿಯೆ ಮುಗಿದ ನಂತರ ಸಂಪೂರ್ಣವಾಗಿ ಆ ಎಲ್ಲ ನಿವೇಶನವನ್ನು ಆ ಪ್ರಾಧಿಕಾರಕ್ಕೆ ವಶಪಡಿಸ್ಕೊಳ್ಳುವಂಥ ಕೆಲಸ ಆಗೇ ಆಗುತ್ತೆ.